ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Padma. Welcome back to my YouTube channel. ನೋಡಿ, ನಾನಿವತ್ತು ಸಿರಿಧಾನ್ಯದಿಂದ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಮಾಡೋದಕ್ಕೆ ಒಂದು ಗ್ಲಾಸು ಸಿರಿಧಾನ್ಯ ತೊಗೊಂಡಿದ್ದೀನಿ, ಮುಕ್ಕಾಲು ಗ್ಲಾಸು ಬೇಳೆ ತೊಗೊಂಡಿದ್ದೀನಿ, ಹಾಗೆ ಗೆಡ್ಡೆಕೋಸು, ಬೀನ್ಸು, ಕ್ಯಾರೆಟು, ಮೂಲಂಗಿ ಮತ್ತು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಬೇಳೆನ ಮತ್ತು ಸಿರಿಧಾನ್ಯನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ 5 ಗ್ಲಾಸ್ ನೀರು ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ತರಕಾರಿನೆಲ್ಲ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು 5ರಿಂದ 6 ವಿಷಲು ಮಾಡಿಸ್ಕೋಬೇಕಾಗತ್ತೆ. ಅಷ್ಟರೊಳಗೆ ಈ ಕಡೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೋಬೇಕು. ಸಿರಿಧಾನ್ಯದಿಂದ ತುಂಬ ಉಪಯೋಗ ಇದೆ. ಇದನ್ನು ನಿಜವಾಗ್ಲೂ ಟ್ರೈ ಮಾಡಿ ನೀವು ಸಹ. ಬಿಸಿಬೇಳೆಬಾತು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಮೂಲಿ ರೈಸಲ್ಲಿ ಮಾಡ್ತಾರಲ್ಲ, ಅದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದ್ಸಲಿ ತಿಂದರೆ ನಿಮಗೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ವಾರದಲ್ಲಿ ಒಂದಿನ ಸಂಡೇ ಮಾಡೇ ಮಾಡ್ತೀನಿ, ಮಿಸ್ ಮಾಡಲ್ಲ. ಯಾವತ್ತಾರು ಒಂದಿನ ಅರ್ಜೆಂಟ್ ಎಲ್ಲರೂ ಹೋಗಬೇಕು ಅಂದರೆ ಮಾತ್ರ ನನಗೆ ಮಾಡೋಕ್ಕಾಗಿರಲ್ಲ ಅಷ್ಟೇ. ಇಲ್ಲಾಂದರೆ ನಾನು ಸಂಡೇ ನಮ್ಮ ಮನೇಲಿ ಕಾಮನಾಗಿ ಮಾಡೇ ಮಾಡ್ತೀನಿ. ಮಕ್ಕಳಿಗೂ ಇಷ್ಟ, ನಮಗೂ ಕೂಡ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿಂದವರೆಲ್ಲ ಚೆನ್ನಾಗಿದೆ ಸಿರಿಧಾನ್ಯ ಅಂತ ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟಾಗಿದೆ ಅಂತ ಹೇಳಿದ್ದಾರೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಸಿರಿಧಾನ್ಯದಿಂದ ತುಂಬ ಐಟಮ್ಸ್ ಮಾಡ್ಬೋದು. ಒಂದು 5-6 ಥರ ಐಟಮ್ಸ್ ಮಾಡ್ತೀನಿ ನಾನು. ನನಗೂ ತುಂಬ ಇಷ್ಟ ಇದ್ರಲ್ಲಿ ಮಾಡೋದೆಲ್ಲ. ವಾರದಲ್ಲಿ 2ರಿಂದ 3 ಸಲ ಸಿರಿಧಾನ್ಯನ ನಾನು ಯೂಸ್ ಮಾಡ್ತೀನಿ ಮನೆಯಲ್ಲಿ. ಮಕ್ಳಿಗೆ ಸಹ ಒಳ್ಳೆಯದು ಇದು ತುಂಬ ಹೆಲ್ತಿಗೆ. ನೋಡಿ, ಟೊಮೊಟೊನೆಲ್ಲ ಹೆಚ್ಚುತ್ತಾ ಇದ್ದೀನಿ. ಇದು ಒಗ್ಗರಣೆಗೆ. ನವಣೆ, ಸಾಮೆ, ಸಜ್ಜೆ, ಆರ್ಕ, ಕೊರಲೆ, ಬರ್ಗು, ಊದಲು ರಾಗಿ, ಜೋಳ ಇವು ಸಿರಿಧಾನ್ಯ ಆಗಿವೆ. ಇದರಲ್ಲಿ ಹೆಚ್ಚಿನ ಪೌಷ್ಟಿಕಾಂಶಗಳಿದೆ, ನಾರಿನಾಂಶ ಹೆಚ್ಚಿರುತ್ತೆ ಇದರಲ್ಲಿ. ಆಮೇಲೆ ಹಿಂದಿನ ಕಾಲದಲ್ಲೆಲ್ಲ ಹಿರಿಯರು ಸಿರಿಧಾನ್ಯ ತುಂಬ ತಿಂತಿದ್ರಂತೆ, ಹಾಗಾಗಿ ಅವ್ರಿಗೇನು ಕಾಯಿಲೆನೇ ಬರ್ತಿರಲಿಲ್ಲ ಅಂತ ಹೇಳ್ತಾರೆ. ನೋಡಿ, ನಾನು ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಅಂದರೆ ಸಾಂಬಾರು ಪುಡಿ ತೊಗೊಂಡಿದ್ದೀನಿ 2-2 ಟೇಬಲ್ ಸ್ಪೂನು. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಟೊಮೊಟೊ, ಹುಣಸೆ ರಸ ಮತ್ತು ಸಾಸಿವೆ ತೊಗೊಂಡಿದ್ದೀನಿ ಒಗ್ಗರಣೆಗೆ.
Bisibelebath powder, MTR bisibelebath powder ತೊಗೊಂಡಿದ್ದೀನಿ 2 ಪ್ಯಾಕೆಟು. ನಾನು ಬಿಸಿಬೇಳೆಬಾತನ್ನ 5ರಿಂದ 6 ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆನಿಟ್ಟು ಪಾತ್ರೆ ಬಿಸಿಯಾದ ನಂತರ 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿ. ಈಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ. ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಈ ಸಿರಿಧಾನ್ಯದಲ್ಲಿರೋಂಥ ಬಣ್ಣ, ಅದರಲ್ಲಿರೋ ಅದು ಉಪ್ಪಿನಾಂಶ ಇರುತ್ತೆ. ಅದು ಉಪ್ಪಿನಾಂಶ ರಕ್ತದ ಒತ್ತಡ, ಅಜೀರ್ಣ ಸಮಸ್ಯೆ ನಿಯಂತ್ರಿಸುತ್ತಂತೆ. ಸಿರಿಧಾನ್ಯದಲ್ಲಿ ಹೆಚ್ಚಿನ ಪೌಷ್ಟಿಕಾಂಶ ಸತ್ವ ಇದೆ. ಮೆಗ್ನೀಷಿಯಂ, ತಾಮ್ರ, ಫಾಸ್ಫರಸ್ ಮತ್ತು ಮ್ಯಾಂಗನೀಸ್ ಅಂಶಗಳು ಇರುತ್ತೆ. ಇದು ಕ್ಯಾಲೋರಿ ಅಂಶ ಕಡಿಮೆ ಇರುತ್ತೆ. ನೋಡಿ, ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಸಿರಿಧಾನ್ಯ ಮತ್ತು ತರಕಾರಿ ಹಾಕಿ ವಿಷಲ್ ಮಾಡಿಸಿಟ್ಕೊಂಡಿದ್ದೆ 5ರಿಂದ 6 ವಿಷಲು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರಲ್ಲಿ ಇದ್ದ ಇದು ಸ್ವಲ್ಪ ಉಳಿದಿತ್ತಲ್ಲ ಲಾಸ್ಟಲ್ಲಿ, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಹಾಕಿದೆ. ಇದು ದೇಹದಲ್ಲಿರೋ ಶಕ್ತಿ ಕೊರತೆ ಆಗದಂತೆ ನೋಡ್ಕೊಳ್ಳುತ್ತೆ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನೋಡಿ, ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳಿ.
ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಹಾಗಾಗಿ ಎಲ್ಲರೂ ಸಹ ಇದನ್ನು ತಿನ್ನಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆರೋಗ್ಯದ ದೃಷ್ಟಿಯಿಂದ ಇದು ನಮಗೆಲ್ಲರಿಗೂ ಕೂಡ ಒಳ್ಳೆಯದು. ನೋಡಿ, ಈಗ ಎಷ್ಟು ಬೇಕೋ ಅಷ್ಟು ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಉಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ತರಕಾರಿ ಹೆಚ್ಚಿಟ್ಕೊಂಡು ಬೇಳೆನ ಮತ್ತು ಸಿರಿಧಾನ್ಯನ ಹಾಕಿ ವಿಷಲಿಗೆ ಇಟ್ಬಿಟ್ರೆ ಇದಂತೂ ಒಂದು 20 ಮಿನಿಟ್ಸಲ್ಲೇ 15 ಮಿನಿಟ್ಸಲ್ಲೇ ಬೇಗ ಮಾಡ್ಕೊಬಿಡ್ಬೋದು, ಅಷ್ಟು ಈಸಿ. ನೋಡಿ, ಈಗ ಹುಣಸೆ ರಸನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, MTRದು ಬಿಸಿಬೇಳೆಬಾತ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. 2 ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ಇದು 5ರಿಂದ 6 ಜನಕ್ಕಾಗೋದ್ರಿಂದ 2 ಪ್ಯಾಕೆಟ್ ಬೇಕು. ಟೇಸ್ಟ್ ಆಗಿರಬೇಕು ಅಂತ ಚೆನ್ನಾಗೆ 2 ಪ್ಯಾಕೆಟ್ ಹಾಕಬೇಕಾಗತ್ತೆ. ನೋಡಿ, ಹೀಗೆ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಿ. ನೋಡಿ, ಈ ಥರ ಆಗಿದೆ. ನನಗಂತೂ ಅಕ್ಕಿಯಲ್ಲಿ ಮಾಡ್ತಾರಲ್ಲ ಮಾಮೂಲಿ ರೈಸಲ್ಲಿ, ಅದು ಇಷ್ಟ ಆಗಲ್ಲ ನನಗೆ. ಈ ಸಿರಿಧಾನ್ಯನೇ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಇದೇ ನನಗೆ ತುಂಬ ಇಷ್ಟ, ಅದು ಇಷ್ಟ ಆಗಲ್ಲ ನನಗೆ. ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ ಇದು. ಟ್ರೈ ಮಾಡಿ ನೋಡಿ, ನನಗೆ ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ, ಚೆನ್ನಾಗಿ ಕುದ್ದಾಗಿದೆ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಮಿಕ್ಸ್ಚರ್ನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕೇಸರಿ ಬಾತ್ನ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.